ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಕಳೆದ ಮೂರು ಗಂಟೆಯಿಂದ ಹೇಳಿಕೆಯನ್ನ ದಾಖಲಿಸ್ತಿದ್ದಾರೆ ಆ ವ್ಯಕ್ತಿ ಅನಾಮಿಕ. ಯಾರಾತ? ಆದರೆ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಕಳೆದ ಮೂರು ಗಂಟೆ ಆಯಿತು, ಹೇಳಿಕೆ ಕೊಡ್ತಾ ಇದ್ದಾನೆ, ದಾಖಲು ಮಾಡಿಕೊಳ್ತಾ ಇದ್ದಾರೆ. ಶಾಲಾ ಬಾಲಕಿಯ ಶವ ಹೂತಿದ್ದ ಕತೆ ಕೇಳಿ ಎಸ್ ಐ ಟಿನೇ ದಂಗಾಗಿ ಹೋಗಿದ್ದಾರೆ. ಎರಡು ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿ ಶವ ಹೂತಿದ್ದೆ ಅಂತ ಅನಾಮಿಕ ಹೇಳಿದ್ದಾನೆ. ಧರ್ಮಸ್ಥಳ ಗ್ರಾಮದಲ್ಲಿ ಡೆಡ್ ಬಾಡಿ ಹೂತಿದ್ದೆ ಅಂತ ಹೇಳಿರುವುದು. ಕಲ್ಲೇರಿ ಪೆಟ್ರೋಲ್ ಬಂಕ್ ಸಮೀಪ ಬಾಲಕಿ ಶವ ನೋಡಿದ್ದೆ. ಕರುಳು ಹಿಂಡುವ ಸ್ಥಿತಿಯಲ್ಲಿ ಆ ಬಾಲಕಿ ಹೆಣ ಇತ್ತು. ಅವಳ ಮೇಲೆ ಲೈಂಗಿಕ ಆಕ್ರಮಣದ ಸ್ಪಷ್ಟ ಗುರುತುಗಳಿದ್ವು. ಅಂದ್ರೆ ಆಕೆಯನ್ನ ಹೆರಾಸ್ ಮಾಡಿದ್ದಾರೆ, ಸೆಕ್ಷುವಲ್ ಹೆರಾಸ್ ಮಾಡಿದ್ದಾರೆ, ಹೊಡೆದಿದ್ದಾರೆ. ಆಕೆಯ ಬ್ಯಾಗು, ಪೆನ್ನು, ನೋಟ್ಸು ಎಲ್ಲವೂ ಕೂಡ ಪತ್ತೆಯಾಗಿತ್ತು ಆ ಸ್ಥಳದಲ್ಲಿ. ಅಂದ್ರೆ ಇವನು ಹೋಗಿ ನೋಡಿದಾಗ ಹೀಗೆ ಒಂದು ಬಾಲಕಿಯ ಶವ ಅಥವಾ ಒಂದು ಡೆಡ್ ಬಾಡಿ ಇದೆ, ಅದನ್ನು ಹೂತು ಬಾ. ಗೊತ್ತಿಲ್ಲ ಯಾರ ಕಡೆಯಿಂದ ಆತನಿಗೆ ಸೂಚನೆಗಳು ಬಂತು ಅಂತ ಹೇಳಿ, ಅದು ಅವನಿಗೆ ಮಾತ್ರ ಗೊತ್ತು. ಆತ ಹೋಗಿ ನೋಡಿದಾಗ ಹೈಸ್ಕೂಲ್ ಹುಡುಗಿ ಅಂತ ಅನಿಸುತ್ತೆ ಅವನು ಹೇಳಿರೋ ಪ್ರಕಾರ. ಆಕೆಯ ಮೇಲೆ ಪರಚಿದ ಗಾಯಗಳಿತ್ತು, ಅಂದ್ರೆ ಲೈಂಗಿಕವಾಗಿ ಆಕೆಯನ್ನ ದೌರ್ಜನ್ಯಕ್ಕೊಳಪಡಿಸಿದ್ದಾರೆ ಅಂತ ಹೇಳಿ ಅವನು ಹೇಳಿರುವುದು. ನಾನು ಶಾಲಾ ಬ್ಯಾಗ್ ಸಮೇತ ಸಮೇತ ಸಮೀಪದ ಕಾಡಿನಲ್ಲಿ ಹೂತಿದ್ದೆ. ಎಸ್ ಐ ಟಿ ವಿಚಾರಣೆಯಲ್ಲಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಆ ವ್ಯಕ್ತಿ. ದೂರುದಾರನಿಗೆ ಎಸ್ ಐ ಟಿ ಪ್ರಶ್ನೆಗಳ ಸುರಿಮಳೆ ಸುರಿಸ್ತಾ ಇದೆ. ನಿನಗೆ ಆ ಶಾಲಾ ಬಾಲಕಿಯ ಪರಿಚಯ ಇತ್ತಾ? ಅವಳು ಕುಸ್ ಕುಟುಂಬಸ್ಥರ ಮಾಹಿತಿ ನಿನಗಿದೆಯಾ? ಆ ಬಾಲಕಿ ಯಾವ ಶಾಲೆಯವಳು? ಬಾಲಕಿಯ ಶವ ಹೂತು ಹಾಕೋಕೆ ಹೇಳಿದ್ದು ಯಾರು ಅಂತ ಎಸ್ ಐ ಟಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಆ ಸಮಾಧಿ ರಹಸ್ಯ ಗೊತ್ತಾಗಬೇಕಾಗಿದೆ ಇಡೀ ರಾಜ್ಯಕ್ಕೆ. ಆ ಬುರುಡೆ ರಹಸ್ಯ ಗೊತ್ತಾಗಬೇಕು. ನೂರಾರು ಶವಗಳನ್ನು ಹೂತು ಹಾಕಿದ್ದೆ ಅಂತ ಅನಾಮಿಕ ವ್ಯಕ್ತಿ ಬಂದು ಹೇಳ್ತಾನೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನೂರಾರು ಶವಗಳನ್ನು ಹೂತಿದ್ದೇನೆ ನಾನು. ಪಾಪ ಪ್ರಜ್ಞೆ ಕಾಡ್ತು, ಹಾಗಾಗಿ ಬಂದೆ ನಾನು. ಅವ್ರು ಯಾರು ಅನ್ನೋದು ಗೊತ್ತಾಗಬೇಕಂತ ಬಂದಿದ್ದಾನೆ. ಹಾಗಾಗಿ ಎಸ್ ಐ ಟಿ ಮೇಲೆ ಜನರಿಗೆ ನಂಬಿಕೆ ಇದೆ, ನಿರೀಕ್ಷೆ ಇದೆ, ಏನೋ ಒಂದು ಸತ್ಯ ಹೊರಗಡೆ ಬರುತ್ತೆ ಅಂತ. ಏನಾಗ್ಬೋದು ಈಗ? ಆ ಪೆಟ್ರೋಲ್ ಬಂಕ್ ಏನಿದೆ, ಆ ಪಕ್ಕದಲ್ಲಿ ಸಿಕ್ಕಂಥ ಶವ, ಆತ ಹೂತಿಟ್ ಹೂತಿಟ್ಟಂಥ ಜಾಗ, ಅಲ್ಲಿ ಅವನ ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳು ಈಗ ಸದ್ಯಕ್ಕಾಗಲ್ಲ. ಮೊದಲು ಎಲ್ಲ ಸ್ಟೇಟ್ಮೆಂಟ್ ತೆಗೆದುಕೊಳ್ತಾರೆ, ಎಲ್ಲ ಆಯಾಮದಲ್ಲೂ ಕೂಡ ಆತನ ಹೇಳಿಕೆಯನ್ನು ಪಡೆದುಕೊಳ್ತಾರೆ. ಅದಾದಮೇಲೆ ಸ್ಥಳ ಮಹಜರು ಜೊತೆಗೆ ತಹಶೀಲ್ದಾರ್ ಅವರ ಒಂದು ಪರ್ಮಿಷನ್ ಕೂಡ ಬೇಕಾಗುತ್ತೆ ಅಲ್ಲಿ ಆ ವ್ಯಾಪ್ತಿಗೆ ಶವವನ್ನು ಮೇಲೆತ್ತಲಿಕ್ಕೆ. ನಿಜಕ್ಕೂ ಅಲ್ಲಿ ಶವ ಇದೆಯಾ ಆ ಬಾಲಕಿಯದ್ದು? ಹಾಗಾದರೆ ಅದರ ಒಂದು ಹಿಸ್ಟ್ರಿಯನ್ನು ಕೆದಕ್ತಾರೆ ಎಸ್ ಐ ಟಿ ಅವರು. ಜೊತೆಗೆ ಆ ಒಂದು ಬಾಲಕಿಯ ಶವವನ್ನು ಹೂತು ಹಾಕ್ಲಿಕ್ಕೆ ಹೇಳಿದಂಥವ್ರು ಯಾರು ಈತನಿಗೆ? ಈತ ಕೇವಲ ಮೇಲ್ಮಾತಿಗೆ ಹೇಳ್ತಾ ಇದ್ದಾನ ಅಥವಾ ಅದಕ್ಕೆ ಸಾಕ್ಷಿ ಪುರಾವೆಗಳೇನಾದರೂ ಇದೆಯಾ? ಇದೆಲ್ಲವನ್ನೂ ಕೂಡ ಎಸ್ ಐ ಟಿ ಅವರು ತನಿಖೆಯನ್ನು ಮಾಡ್ತಾರೆ. ನೋಡಿ, ರೋಚಕವಾಗಿರುವಂಥ ಸ್ಫೋಟಕವಾದಂಥ ಅಂಶಗಳು ಗೊತ್ತಾಗ್ತಾ ಇದೆ. ಎಸ್ ಐ ಟಿ ಅವರೇ ಅಲ್ಲಿ ಒಂದು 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 ಕ್ಷಣ ದಿಗಿಲು ದಿಗಿಲು ಬಡ್ದಂಗಾಯ್ತು ಅವ್ರಿಗೆ. ಏನಪ್ಪ ಇದು ಸಿನಿಮಾ ಕಥೆಗಿಂತ ಭಯಾನಕವಾಗಿದೆಯಲ್ಲ ಅಂಥೇಳಿ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಇಡೀ ರಾಜ್ಯದ ಜನರು ಕಾಯ್ತಾ ಇದ್ರು ಸಮಾಧಿಯ ರಹಸ್ಯ ಯಾವಾಗ ಹೊರಗಡೆ ಬರುತ್ತೆ ಅಂತ. ಈಗ ಅನಾಮಿಕನ ಪ್ರಶ್ನೆಗಳ ಸುರಿಮಳೆ ನೋಡ್ತಾ ಇದ್ದೀವಿ ನಾವು. ಯಾವೆಲ್ಲ ಆಯಾಮದ ಕ್ವಶನ್ಸ್ ಮಾಡ್ತಾ ಇದ್ದಾರೆ, ಜೊತೆಗೆ ಆ ಬಾಲಕಿಯ ಶವ ಹುತ್ತಿದ್ದನ್ನ ಕೇಳಿ ಎಸ್ ಐ ಟಿ ಅಧಿಕಾರಿಗಳು ದಂಗಾದ್ರಂತೆ. ಅಂದ್ರೆ ಸಿನಿಮಾಗಿಂತಲೂ ಭಯಾನಕವಾಗಿದೆಯಾ ಅನ್ನುವಂಥ ಹಿಸ್ಟ್ರಿ ಈಗ ಗೊತ್ತಾಗ್ತಾ ಇದೆ. ಮುಂದಿನ ಪ್ರಕ್ರಿಯೆಗಳೇನಾಗುತ್ತೆ?
ಆ, ಹೌದು ಪ್ರಭು, ನಿಜಕ್ಕೂ ಕೂಡ ಸರಿಸುಮಾರು ಎರಡು ಗಂಟೆಯಿಂದ ಅನಾಮಿಕನನ್ನ ಎಸ್ ಐ ಟಿ ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ತನಿಖೆಯ ಕೇಂದ್ರ ಬಿಂದು. ಇಲ್ಲಿಂದ ಎಸ್ ಐ ಟಿ ತನಿಖೆಗೆ ಒಂದು ಮಹತ್ವ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಈತ ಇಲ್ಲಿ ಹೇಳ್ತಾ ಇರುವಂತ ಹೇಳಿಕೆ, ನ್ಯಾಯಾಲಯದಲ್ಲಿ ಮಾಡಿರುವಂತ ಕನ್ಫೆಷನ್ ಸೇರಿದಂತೆ ಈತ ಒಂದು ಪಶ್ಚಾತ್ತಾಪದ ಪತ್ರದಲ್ಲಿ ಮಾಡಿರುವಂತ ಉಲ್ಲೇಖ ಮಾಡಿರುವ ಅಂಶಗಳು ನಿಜ ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ಅನಿಸಿದ್ರೆ, ಆತನ ಪಶ್ಚಾತ್ತಾಪದ ಒಂದು ಪತ್ರ ಮತ್ತು ಆತ ಮಾಡ್ತಾ ಇರುವಂತ ಆರೋಪಗಳ ಆಧಾರದ ಮೇಲೆ ಮುಂದಕ್ಕೆ ಎಸ್ ಐ ಟಿ ತನಿಖೆ ಸಾಗುತ್ತೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ಈ ಬಗ್ಗೆ ಕ್ಲಾರಿಟಿ ಬೇಕು. ಆ ಕ್ಲಾರಿಟಿಗೋಸ್ಕರ ನಿರಂತರವಾಗಿ ಆತನಿಗೆ ಪ್ರಶ್ನೆಗಳ ಸುರಿಮಳೆಗಳನ್ನ ಹಾಕ್ತಾ ಇದ್ದಾರೆ, ಕ್ರಾಸ್ ಕ್ವಶನ್ಗಳನ್ನ ಹಾಕ್ತಾ ಇದ್ದಾರೆ. ಎಲ್ಲದಕ್ಕೂ ಕೂಡ ಅನಾಮಿಕ ಬಹಳ ಸ್ಪಷ್ಟತೆಯಿಂದ ಉತ್ತರ ಕೊಡ್ತಾ ಇದ್ದಾನೆ. ತನ್ನ ಒಂದು ಹೇಳಿಕೆಯ ಮೇಲೆ ಬದ್ಧತೆ ಬದ್ಧನಾಗಿದ್ದಾನೆ ಅನ್ನುವಂಥ ರೀತಿ ನಮಗೂ ಮಾಹಿತಿ ಸದ್ಯ ಬಂದಿದೆ. ಪ್ರಮುಖವಾಗಿ ಅನಾಮಿಕ ಹೇಳಿದ ಕಥೆಗಳ ಪೈಕಿ ಇಡೀ ಜಗತ್ತು ಸಂಚಲನಕ್ಕೆ ಕಾರಣವಾಗಿದ್ದು ಸ್ಪೈನ್ ಚಿಲ್ಲಿಂಗ್ ಆಗಿ ಇದ್ದಂತಹ ಒಂದು ಕಥೆ ಯಾವುದು ಅಂತ ಕೇಳಿದ್ರೆ ಅದು ಶಾಲಾ ಬಾಲಕಿಯನ್ನ ಹೂತಿದ್ದಂತಹ ಒಂದು ಪ್ರಕರಣ. ಎರಡು ಸಾವಿರದ ಹತ್ತರಲ್ಲಿ ಒಂದು ಶಾಲಾ ಬಾಲಕಿಯ ಮೃತದೇಹ ಒಳ ಉಡುಪುಗಳು ಇಲ್ಲದ ರೀತಿಯಲ್ಲಿ ಕೇವಲ ಶಾಲೆಯ ಒಂದು ಸಮವಸ್ತ್ರದಲ್ಲಿ ನನಗೆ ಪತ್ತೆಯಾಗಿತ್ತು. ಸುಮಾರು ಅಪ್ರಾಪ್ತ ವಯಸ್ಸಿನ ಬಾಲಕಿ ಆಕೆ, ಹನ್ನೆರಡರಿಂದ ಹದಿನೈದು ವರ್ಷದ ಪ್ರಾಯದ ಒಳಗಿನ ಬಾಲಕಿ, ಆಕೆಯ ಶವವನ್ನ ಹೂತ್ ಹಾಕೋದಕ್ಕೆ ಹೇಳಿದ್ರು. ನಾನು ಬ್ಯಾಗ್ ಸಮೇತ ಆಕೆಯ ಒಂದು ಶವವನ್ನ ಆಕೆಯೊಂದಿಗೆ ನಾನು ಹೂತ್ ಹಾಕಿದ್ದೆ ಅನ್ನುವಂಥ ಒಂದು ಸ್ಫೋಟಕ ವಿಚಾರವನ್ನ ಆತ ಅದರಲ್ಲಿ ಮೆನ್ಷನ್ ಮಾಡಿದ್ದ. ಇದು ಜನರ ಭಾವನೆಯನ್ನು ಕೂಡ ಕೆರಳಿಸಿತ್ತು. ಈತ ಹೇಳುವಂತದ್ದು ನಿಜ ಅನ್ನುವಂಥ ರೀತಿಯ ಭಾವನೆ ಜನರಲ್ಲೂ ಕೂಡ ಮೂಡಿತ್ತು. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ವಿಚಾರವನ್ನ ಕೂಡ ಇವತ್ತು ತನಿಖೆ ಮಾಡುವ ಸಂದರ್ಭದಲ್ಲಿ ಅನಾಮಿಕನ ಬಳಿ ಕೆದಕಿದ್ದಾರೆ. ಯಾಕಂದ್ರೆ ಆ ಒಂದು ಪತ್ರದಲ್ಲಿ ಸ್ಪಷ್ಟವಾಗಿ ಎರಡು ಪ್ರಕರಣಗಳನ್ನ ಆತ ಉಲ್ಲೇಖ ಮಾಡಿದ್ದಾನೆ. ಒಂದು ಶಾಲಾ ಬಾಲಕಿಯನ್ನ ಹೂತಿರುವಂತಹ ಒಂದು ಪ್ರಕರಣ ಆದ್ರೆ, ಇನ್ನೊಂದು ಕಡೆಯಿಂದ ಆಸಿಡ್ ಇಂದ ಸುಟ್ಟಂತ ಮಹಿಳೆಯನ್ನ ಹೂತಂತ ಒಂದು ಪ್ರಕರಣ. ಸೊ ಕಳೆದ ಒಂದು ಗಂಟೆಯ ಹಿಂದೆ ಇದೇ ವಿಚಾರದ ಕುರಿತು ಎಸ್ ಐ ಟಿ ಆತನೊಂದಿಗೆ ತನಿಖೆಯನ್ನ ಮಾಡಿದೆ. ಈ ಕತೆ ನಿಜಾನ? ನಿಜಕ್ಕೂ ಕೂಡ ಈ ತರದ ಒಂದು ಬಾಲಕಿಯನ್ನ ನೀನು ಹೂತ್ ಹಾಕಿರುವಂತದ್ದು ನಿಜಾನ? ಇದು ಸತ್ಯಾನ ಸುಳ್ಳು?
ಎಸ್ ಎಸ್.